Hi, hello friends, welcome back to my YouTube channel. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನೋಡ್ಬೋದು, ನಾನು ನನ್ನ ಮಕ್ಕಳು ಇಬ್ಬರು ಕೂಡ ಚೆನ್ನಾಗಿದ್ದೀವಿ. ಸೊ ಅವರಿಗೆ ತಿನ್ನೋದಕ್ಕೆ ಕೊಟ್ಬಿಟ್ಟು ಬ್ಯುಸಿ ಮಾಡಿಬಿಟ್ಟಿದ್ದೀನಿ, ಎಂಗೇಜ್ ಮಾಡಿದ್ದೀನಿ. ಇಲ್ಲ ಅಂದರೆ ನನಗೆ ವ್ಲಾಗ್ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಫ್ರೆಂಡ್ಸ್, ನೀವೇನಾದರೂ ಮೊದಲ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಬ್ಬರು ಮಕ್ಕಳನ್ನ ಹ್ಯಾಂಡಲ್ ಮಾಡಿಕೊಂಡು, ಮನೆ ಕೆಲಸ, ಮನೆಯನ್ನೆಲ್ಲ ಹ್ಯಾಂಡಲ್ ಮಾಡಿಕೊಂಡು, ನಾನು ಸ್ವಲ್ಪ ಎಫರ್ಟ್ ಕೊಟ್ಟು, ಇಷ್ಟು ಎಫರ್ಟ್ ಹಾಕಿ ನಾನು ಮೀನ್ಸ್ ವ್ಲಾಗ್ ಮಾಡ್ತಾ ಇರ್ತೀನಿ. ಆದ್ರೂ ಅದ್ರ ತಕ್ಕನಂಗೆ ನನಗೆ ಮೀನ್ಸ್ ಸ್ಯಾಟಿಸ್ಫೈ ಆಗ್ತಾ ಇಲ್ಲ. ಯಾಕಂದರೆ ಒಂದು ವ್ಯೂಸ್ ಬರಲ್ಲ, ಲೈಕ್ ಅಟ್ಲೀಸ್ಟ್ ವ್ಯೂಸ್ ಅಂತೂ ಬರಲ್ಲ. ನೋಡೋರು ಒಂದು ಲೈಕ್ ಕೊಟ್ಟರೆ ಏನೋ ಲೈಕ್ ಆಗ್ತಿದೆ ಅನ್ನೋದನ್ನು ಸ್ವಲ್ಪ ಗೊತ್ತಾಗುತ್ತೆ, ಲೈಕ್ ಆಗ್ತಿದೆಯೋ ಇಲ್ವೋ ನನ್ನ ವ್ಯೂವರ್ಸ್ಗೆ ಅಂತ ಹೇಳಿಬಿಟ್ಟು. ಸೊ ಹೀಗೆ ಇಬ್ಬರು ಮಕ್ಕಳು, ನಿಮಗೆ ಗೊತ್ತಲ್ವ, ಇಬ್ಬರು ಮಕ್ಕಳನ್ನ ಮೀನ್ಸ್ ನೋಡ್ಕೊಳ್ಳೋದು ಎಷ್ಟು ಕಷ್ಟ ಇರುತ್ತೆ ಅಂತ. ಆ ಕಷ್ಟದಲ್ಲೂ ನಾನು ನನ್ನ ಟೈಮ್ನ ನನ್ನ ಯೂಟ್ಯೂಬ್ಗೆ ಅಂತ ಟೈಮ್ನ ಕೊಟ್ಕೊಂಡು ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ಸೊ ಪ್ಲೀಸ್ ದಯವಿಟ್ಟು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ತೋರಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಏನಿಲ್ಲ, ನಿಮಗೆ ಗೊತ್ತು, ಇವಾಗೆಲ್ಲ ಈ ಮಂತ್ ಫುಲ್ಲು ಫೆಸ್ಟಿವಲ್ದೇ ಇರುತ್ತೆ. ವರಲಕ್ಷ್ಮಿ ಹಬ್ಬದ್ದು, ಇಂಡಿಪೆಂಡೆನ್ಸ್ ಡೇ, ವರಲಕ್ಷ್ಮಿ ಹಬ್ಬ, ಎಗೇನ್ ನೆಕ್ಸ್ಟು ಗೌರಿ ಹಬ್ಬ, ಗಣೇಶ ಹಬ್ಬ, ಹೀಗೆ ಬರ್ತಾ ಇರುತ್ತೆ ಶ್ರಾವಣ ಸ್ಟಾರ್ಟ್ ಆಯಿತು ಅಂದರೆ. ಸೊ ಇವಾಗಿನ ಸೀರೀಸ್ ಬಂದ್ಬಿಟ್ಟು ವರಲಕ್ಷ್ಮಿ ಹಬ್ಬದ್ದೇನೆ. ಸ್ಯಾರಿ ಎಲ್ಲಿ ತೊಗೊಬಂದೆ ಅಂತ ಎಲ್ಲ ನಾನು ನಿನ್ನೆ ವ್ಲಾಗ್ ಅಂತೂ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಸ್ಯಾರಿ ಎಷ್ಟು ಕಾಸ್ಟ್ ಆಯಿತು, ಎಲ್ಲಿಂದ ತಂದೆ, ಎಲ್ಲ ಡೀಟೇಲ್ಸ್ನ. ಸೊ ಅದ್ರ ಕಂಟಿನ್ಯೂಯೇಷನ್ ವ್ಲಾಗ್ ಅಂದರೆ ಅದೇ, ಹಬ್ಬಕ್ಕೆ ಇನ್ನೊಂದು ಸ್ವಲ್ಪ ಏನೆಲ್ಲ ಡೆಕೋರೇಷನ್ ಐಟಮ್ ಆಗಿರ್ಬೋದು, ರಿಟರ್ನ್ ಗಿಫ್ಟ್ಗೆ ನಾನು ಬ್ಲೌಸ್ ಪೀಸ್ ತೊಗೊಂಬಂದಿದ್ದೆ, ಅದು ಎಲ್ಲ ಯಾವ ರೀತಿ ತೊಗೊಂಬಂದಿದ್ದೀನಿ ಅಂತ ಶೇರ್ ಮಾಡ್ಕೊತೀನಿ. ಇನ್ನೂ ಒಂದಷ್ಟು ತೊಗೊಂಬರೋದು ಬ್ಯಾಲೆನ್ಸ್ ಇದೆ. ಸೊ ಅದಕ್ಕೆ ರೆಡಿಯಾಗಿದ್ದೀನಿ, ಇವತ್ತು ಹೋಗ್ತಾ ಇದ್ದೀನಿ. ಸೊ ಇವತ್ತು ಹೆಗೇನ್ ಇವತ್ತು ಹೋಗಿ ಇವತ್ತು ಸ್ವಲ್ಪ ತೊಗೊಂಬರ್ತೀನಿ ಏನೆಲ್ಲ. ಮತ್ತು ಸ್ಯಾರೀಸ್ಗಳಿಗೆ ಜಿಗ್ಜಾಗ್ ಫಾಲ್ಸ್ ಎಲ್ಲ ಹಾಕಿಸ್ಬೇಕಿತ್ತು, ನಿನ್ನೆ ಹೋಗಿ ಕೊಟ್ಟು ಬಂದಿದ್ದೀನಿ, ಅದನ್ನು ಇಸ್ಕೊಂಬರ್ಬೇಕು. ಇದೆ ಎಷ್ಟು ಕೆಲಸ ಇದೆ ಇವತ್ತಂತೂ. ಇಷ್ಟು ಕೆಲಸದಲ್ಲೂ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಓಕೆ, ಇವಾಗ ಹೋಗಿ ಫಸ್ಟು ಜಿಗ್ಜಾಗ್ ಫಾಲ್ಸಿಗೆ ಕೊಟ್ಟಿರೋದನ್ನ ಕಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ನಿನ್ನೆ ಬ್ಯಾಂಗಲ್ಸು, ಬ್ಲೌಸ್ ಪೀಸ್ ಎಲ್ಲ ತೊಗೊಂಬಂದಿದ್ದೀನಿ, ಅದನ್ನು ತೋರಿಸ್ತೀನಿ. ಇವತ್ತು ಬ್ಯಾಲೆನ್ಸ್ ವರ್ಕ್ ಇರೋದು ಏನು ಅಂದರೆ, ಸ್ವಲ್ಪ ಈ ಸಣ್ಣ ಪುಟ್ಟದ ದಾರ, ಅರಿಶಿನ, ಕುಂಕುಮ, ಕರ್ಪೂರ, ಹೂವು. ನಾನು ನಾಳೆ ಹಬ್ಬ ಅಂದರೆ ಇವತ್ತೇನ ನನ್ನ ಹಸ್ಬೆಂಡ್ ಮಾರ್ಕೆಟ್ಗೆ ಹೋಗಿ ತರ್ತಾರೆ. ಸೊ ಅವತ್ತು ಕಾಸ್ಟ್ಲಿ ಇರುತ್ತೆ, ಬಟ್ ಫ್ರೆಶ್ ಆಗಿ ಸಿಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೀನಿ ಹೂವಿಂದು ಮತ್ತು ಬಾಳೆ, ಎರಡು ಬಾಳೆ ಕೊನೆದು ಅವ್ರಿಗೆ ಹಾಕಿ ಒಪ್ಪಿಸ್ಬಿಟ್ಟಿದ್ದೀನಿ. ಸೊ ಇನ್ನು ಬ್ಯಾಲೆನ್ಸ್ ಇರೋದನ್ನೆಲ್ಲ ನಾನು ನಿಧಾನಕ್ಕೆ ಡೇ ಬೈ ಡೇನೇ ಮಾಡ್ಕೋತಾ ಇದ್ದೀನಿ. ಮನೆ ಕ್ಲೀನಿಂಗ್ ಅಂತೂ ಎಲ್ಲ ನಮ್ಮ ಅತ್ತೆನೇ ಇದ್ದರು ಸ್ವಲ್ಪ ದಿನ, ಅವರೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ನಾನು ಅವರು ಸೇರ್ಕೊಂಡು ಮಾಡಿದ್ದೀವಿ. ಎಲ್ಲ ಬೆಡ್ಶೀಟ್ಗಳೆಲ್ಲ ನೆನೆ ಹಾಕಿ ಕ್ಲೀನ್ ಕೂಡ ಮಾಡಿದ್ದೀನಿ. ಇನ್ನೇನು ಹಬ್ಬಕ್ಕೆ ರೆಡಿ ಆಗೋವಂಥದ್ದನ್ನೆಲ್ಲ ರೆಡಿ ಮಾಡಿಕೊಂಡು ಹಬ್ಬ ಮಾಡೋದಷ್ಟೇ ಬ್ಯಾಲೆನ್ಸ್ ಇರೋದು. ಸೊ ಬನ್ನಿ, ಇವತ್ತು ಎಲ್ಲೋಗಿ ಏನೇನೆಲ್ಲ ಶಾಪ್ ಮಾಡ್ಕೊಂಬರ್ತೀನಿ. ಇದು ಸಿಲ್ವರ್ದು ಕುಂಕುಮ ಭರಣಿ ಬೇರೆ ಹೋಗ್ಬೇಕು ಇವತ್ತು. ಏನೇನಾಗುತ್ತೋ ನೋಡೋಣ. ಇವತ್ತು ಎಷ್ಟಾಗುತ್ತೋ ಅಷ್ಟು ಹೋಗಿ ಶಾಪ್ ಮಾಡ್ಕೊಂಡ್ಬರ್ತೀನಿ. ಇವಾಗ ನಾನು ಸ್ವಲ್ಪ ಒಂದಷ್ಟು ತೊಗೊಂಬಂದಿದ್ದೆ ನಿನ್ನೆ. ಸೊ ಅದನ್ನು ಫಸ್ಟು ತೋರಿಸ್ತೀನಿ. ಅಗೇನ್ ಇವತ್ತು ಹೋಗಿ ಏನೇನೆಲ್ಲ ತರ್ತೀನಿ ಅಂತ ಇದೇ ಬ್ಲಾಗಲ್ಲಿ ಹಾಕ್ತೀನಿ. ಫಸ್ಟ್ ಇದನ್ನು ತೋರಿಸ್ಬಿಡ್ತೀನಿ, ಸೊ ಆಮೇಲೆ ತರ್ತೀನಿ. ನೋಡ್ಬೋದು ಇಲ್ಲಿ ಬಂಡಲ್ ಥರದ್ದು. ಇದನ್ನು ನಾನು ಶಾಪಲ್ಲಿ, ಜನರಲ್ ಬಜಾರಲ್ಲಿ ಇದೆ ಶಾಪು, ಅಲ್ಲಿ ಹೋಗಿ ತಂದಿದ್ದು. ನೋಡ್ಬೋದು ಹೇಗಿದೆ ಮೆಟೀರಿಯಲ್ ಅಂತ ಹೇಳ್ಬಿಟ್ಟು. ಇದು 10 ಪೀಸು. ಒಂದು ಓಪನ್ ಮಾಡಿ ತೋರಿಸ್ತೀನಿ. ಮಸ್ತಿದೆ ಕಾಟನ್ನು. ಇದು ನಾನು ಕಲಂಕಾರಿ ಬ್ಲೌಸ್ ಕೊಡಿ ಅಂದೆ, ಅವ್ರು ಕೊಟ್ಟರು. ನನಗೆ ಯಾಕೋ ಕಲಂಕಾರಿ ಬ್ಲೌಸ್ ಪೂರ ಕಲಂಕಾರಿ ಡಿಸೈನ್ ಇರುತ್ತಲ್ಲ ಅದು ತುಂಬಾ ಒಂಥರ ಹೆಂಗಿತ್ತು ಅಂದರೆ ಅಷ್ಟೊಂದು ಕ್ಲಾತ್ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಈ ಇಕ್ಕತ್ತು ನೋಡಿದೆ, ಇಕ್ಕತ್ತು ನನಗೆ ಡಲ್ ಅನ್ನಿಸ್ತು. ಸೊ ಕೊನೆಗೆ ನನಗೆ ಇದು ಏನೂ ಗೊತ್ತಿಲ್ಲ, ಇದನ್ನು ನೀವೇ ಹೇಳಬೇಕು. ಇದು ಪ್ಯೂರ್ ಕಾಟನ್ನು, ಕ್ವಾಲಿಟಿ ಮಾತ್ರ ಸಕ್ಕದಾಗಿದೆ. 75 ರುಪಿ ಒಂದು ಪೀಸ್ ಇದು ಸಪ್ರೇಟ್ ನಾವು ತಗೋತೀವಿ ಅಂದರೆ. ನೋಡ್ಬೋದು, ತುಂಬಾ ಇಷ್ಟ ಆಯಿತು. ಈ ಥರದ್ದು ನಾನು 10 ಪೀಸ್ ತೊಗೊಂಬಂದಿದ್ದೀನಿ. ಸಾಕು 10 ಪೀಸ್, ಯಾಕಂದರೆ ಇಲ್ಲಿ ಎಲ್ಲರೂ ಹಬ್ಬ ಮಾಡಲ್ಲ. ಎಲ್ಲರೂ ಹಬ್ಬ ಮಾಡಿದರೆ ಬೇಕಿತ್ತು ಒಂದು 25, 20 ಅಂತೂ ಬ್ಲೌಸ್ ಪೀಸ್ ಬೇಕಿತ್ತು. ನಮ್ಮ ಬ್ಯಾಂಗ್ಳೂರಲ್ಲಿ ಹಬ್ಬ ಮಾಡೋ ಟೈಮ್ಗೆಲ್ಲ ನನಗೆ 10 ಪೀಸ್ ಯಾವುದಕ್ಕೂ ಸಾಕಾಗಲ್ಲ. ಸೊ ಇಲ್ಲಿ ಯಾರೂ ನಾವಿರೋ ಏರಿಯಾದಲ್ಲಿ ಅಷ್ಟಾಗಿ ಯಾರೂ ಮಾಡಲ್ವಲ್ಲ, ಹಂಗಾಗಿ ನಾನೊಬ್ಬಳೇ ಇಲ್ಲಿ ನಮ್ಮ ಏರಿಯಾದಲ್ಲಿ ಮಾಡೋದಲ್ವ, ಸಾಕಿಷ್ಟು. 10 ತೊಗೊಂಬಂದಿದ್ದೀನಿ. 8 ಮೆಂಬರ್ಸ್ಗೆ ಕಂಪಲ್ಸರಿ ಅಷ್ಟಲಕ್ಷ್ಮಿ 8 ಕೊಡೋದು ಇತ್ತು ನನ್ನ ತಲೆಯಲ್ಲಿ. 2 ಎಕ್ಸ್ಟ್ರಾ ತೊಗೊಂಬಂದಿದ್ದೀನಿ, ಏನಾದರೂ ಎಕ್ಸ್ಟ್ರಾ ಬಂದರೆ ಬಂದವರಿಗೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಬ್ಲೌಸ್ ಪೀಸು. ಇದು ಕ್ವಾಲಿಟಿ ಹೆಂಗಿದೆ ಅಂದರೆ ಯಾರೇ ಕೂಡ ನೋಡಿದ್ರು ಇದನ್ನು ನೋಡ್ಬೋದು. ಎಷ್ಟು ಮಂದ, ಈಗಲೇ ಇಷ್ಟು ಮಂದಕ್ಕೈತೆ, ಇನ್ನು ವಾಶ್ ಆದಮೇಲೆ ನೀವು ನೋಡ್ಬೋದು. ಹೊರಗು ಒಳಗು ಎಲ್ಲ ಸೇಮ್, ಪ್ರಿಂಟ್ ಹೋಗಲ್ಲ, ಏನಿಲ್ಲ, ಪ್ಯೂರ್. ಇದನ್ನು ನನಗೇನು ಅಂದರೆ ಬ್ಲೌಸ್ ಪೀಸ್ ಕೊಡ್ತೀವಿ ಅಂದರೆ ಅವ್ರು ಅದನ್ನು ಯೂಸ್ ಮಾಡೋ ಥರ ಇರಬೇಕು. ಸುಮ್ಮನೆ ಲೈನಿಂಗ್ ಹಾಕ್ಕೊಳ್ಳೋದು, ಯಾಕಂದರೆ ನನ್ನ ಎಕ್ಸ್ಪೀರಿಯೆನ್ಸು ಕೆಲವೊಬ್ರು ಕೊಟ್ಟಿದ್ದನ್ನೆಲ್ಲ ನಾನು ಲೈನಿಂಗ್ ಹಾಕ್ತೀನಿ, ಇಲ್ಲ ಸುಮ್ಮನೆ ಏನಕ್ಕೂ ಯೂಸ್ ಬರಲ್ಲ, ಆ ಥರದ್ದಿರುತ್ತೆ. ಸೊ ನಾನು ಅದನ್ನು ಕಾನ್ಸೆಪ್ಟನ್ನ ಮೈಂಡಲ್ಲಿ ಇಟ್ಕೊಂಡು ಆ ಥರ ಎಸೆಯೋ ಥರ ಅಂತೂ ಇರಬಾರ್ದು, ಏನಕ್ಕಾದರೂ ಒಂದಕ್ಕೆ ಯೂಸ್ ಆಗಬೇಕು, ಆ ಥರ ಇಟ್ಕೊಂಡು ಚೆನ್ನಾಗಿರೋ ಬ್ಲೌಸ್ ಪೀಸೇ ತೊಗೊಂಬಂದೆ. ಸೊ ನೋಡ್ಬೋದು, ಇದು ಒಂದು ಕಲರ್ಸ್ ಎಲ್ಲ ಒಂದೇ ಥರಕ್ಕೆ ಸಿಮಿಲರು, ಸ್ವಲ್ಪ blue colour, yellow issue, green, blue, ಎರಡೆರಡು ಎಲ್ಲ ಎರಡೆರಡು ಪೀಸ್ ಎರಡೆರಡು ಕಲರಾಗಿದೆ. ಮೀನ್ಸ್ ಒಂದೇ ಥರದ್ದು ಎರಡೆರಡು ಇದೆ, ಅಲ್ಲಿಗೆ ಒಂದು 5 ಡಿಸೈನಲ್ಲಿ ಇದೆ. ಓಕೆನಾ? ಇದು ಸಕ್ಕತ್ತಾಗಿದೆ. ನಾನು ಇದರಲ್ಲೊಂದು ಬ್ಲೌಸ್ ಪೀಸ್, ನನಗೂ ಒಂದು ಅರ್ಶಿನ ಕುಂಕುಮಕ್ಕೆ ನಾನು ಒಂದು ಎತ್ಕೋತೀನಲ್ವಾ, ಬ್ಲೌಸ್ ಹೊಲಿಸ್ಕೋತೀನಿ, ಅಷ್ಟು ಚೆನ್ನಾಗಿದೆ ಇದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಈ ಥರ ಬ್ಯಾಕ್ ಡ್ರಾಪ್ಗೆ ಡಿಸೈನ್ಗೆ ಇದನ್ನು ತೊಗೊಂಬಂದಿದ್ದೀನಿ. ಎಲ್ಲ ಜನರಲ್ ಬಜಾರಲ್ಲಿ ತಂದಿದ್ದು ನಾನು. 3 ಪೀಸ್ಗೆ ಎಷ್ಟು 35 ರುಪಿ ಒಂದು ಲೈನ್ ಅಂತಾರಲ್ಲ, ಅದು ಬಂತು ಅನಿಸುತ್ತೆ ನನಗೆ. ನಾನು ಯಾಕೆ ಪ್ರೈಸ್ ಹೇಳ್ತೀನಿ ಅಂದರೆ, ನೀವೇನಾದರೂ ಎಲ್ಲಾದರೂ ತಗೊಳಕ್ಕೆ ಹೋದಾಗ ನಿಮಗೆ ಜಾಸ್ತಿ ಹೇಳ್ತಿದ್ದಾರೆ ಅಂದರೆ, ಈ ಬ್ಲಾಗ್ ನೋಡಿದರೆ ಓ ಇಷ್ಟಕ್ಕೆ ತೊಗೊಂಬಂದಿದ್ರಲ್ವ ಭಾಗ್ಯ ಅಂತ ಹೇಳಿ ಸ್ವಲ್ಪ ಏನಾದರೂ ಬರುತ್ತೆ ಅಂದ್ಬಿಟ್ಟು. ಆಮೇಲೆ ನಮ್ಮ ಮನೆಯವ್ರು ಭೀಮ್ನ ಅಮಾವಾಸ್ಯೆಗೆ ಸ್ಯಾರಿ ಕೊಟ್ಟಿದ್ರಲ್ವ, ಅದನ್ನು ನಾನು ಮಾರ್ನಿಂಗ್ ಪೂಜೆಗೆ ಉಟ್ಕೊಳ್ಳೋಣ. ಆಮೇಲೆ ಇನ್ನೊಂದು ಸಿಲ್ಕ್ ಸ್ಯಾರಿ ಇದೆ, ಅದನ್ನು ಈವ್ನಿಂಗ್ ಅರಿಶಿನ ಕುಂಕುಮ ಕೊಡೋ ಟೈಮಲ್ಲಿ ಉಟ್ಕೊಳ್ಳೋಣ ಅಂತ. ಸೊ ಮಾರ್ನಿಂಗ್ ಇಷ್ಟು ಬೇಗ ಭೀಮ್ನ ಅಮಾವಾಸ್ಯೆ ಮೊನ್ನೆ ತನಕ ಆಯಿತು. ಸೊ ಅಷ್ಟು ಬೇಗ ಬ್ಲೌಸ್ ಯಾರೂ ಸ್ಟಿಚ್ ಮಾಡಲ್ಲ, ಹಾಗಾಗಿ ನಾನು ರೆಡಿ ಬ್ಲೌಸ್ ತೊಗೊಬಂದಿದ್ದೀನಿ. ಈ ಥರ ಕಾಲರ್ ಇದೆ. ನನಗಿಲ್ಲಿ ಇದೇನೋ ಪಫ್ ಇರುತ್ತೆ, ಅದಿಷ್ಟ ಆಗಲ್ಲ. ವಿತೌಟ್ ಪಫ್ ಅಲ್ಲಿ ಇರಲಿಲ್ಲ. ಈ ರೆಡಿಮೇಡ್ ಅಂದರೆ ಅದಿದ್ದೇ ಇರುತ್ತಂತೆ, ಅದು ತೆಗೆಸ್ಕೊಬೋದು. ಅದೆಲ್ಲ ಯಾರಿಗೆ ಬೇಕು, ನಾನು ಹಾಕೊಳ್ಳೋದೇ ಒಂದು ಸತಿ ಏನೋ ಒಂದು ಸ್ಯಾರಿ. ಸೊ ಇದು ತೊಗೊಬಂದೆ. ನೆಕ್ಸ್ಟು ಬಂದುಬಿಟ್ಟು ಮಗಳಿಗಿಬ್ಬರಿಗೂ ಬ್ಯಾಂಗಲ್ಸ್ ಹುಡ್ಕೊಂಡು ಹೋದೆ. ಅವರ ಡ್ರೆಸ್, ಟ್ರೆಡಿಷ್ನಲ್ ಡ್ರೆಸ್ ಮ್ಯಾಚಿಂಗು. ಯಪ್ಪ ಯಪ್ಪ ಎಷ್ಟು ಹುಡುಕ್ದೆ ಅಂದ್ಕೊಳ್ಳಿ, ಯಾಕೋ ಸಿಗ್ತಾನೇ ಇಲ್ಲ. ಇವತ್ತು ಮತ್ತೆ ಹೋಗಿತ್ತಾಗ ಇನ್ನೊಂದು ಕಡೆ ಈ ಥರ ಬಳೆನ ನಾನು ಇದರಲ್ಲಿ 9 ಡಜನ್ ಇದೆ, 9 ಡಜನ್ ಇದೆ ಅಂತ. ನನಗೆ ಒಂದು 5 ಡಜನ್ ಸಾಕಾಗ್ತಿತ್ತು ಅನಿಸುತ್ತೆ. ದೇವ್ರಿಗೆ ನಾನು ನೋಡೋಣ ಇದನ್ನೇ ಹಾಕ್ಬೋದಾ, ಅವ್ರು ಜಾಸ್ತಿ ಇದೆಯಲ್ಲ, ಮನೇಲೆಲ್ಲ ಇಟ್ಟು ಒಡೆಯೋದು ಅದೆಲ್ಲ ಇಷ್ಟ ಆಗಲ್ಲ. ಸೊ ಈ ರೀತಿ ರೌಂಡ್ ಇದೆ, ಬಳೆನೂ ಕೂಡ ಚೆನ್ನಾಗಿದೆ. ಪ್ಲೇನ್ ಗ್ರೀನ್ ಅಲ್ಲ, ಈ ಥರ ಡಿಸೈನ್ ಇರೋದು ನೋಡ್ಬೋದು, ಚೆನ್ನಾಗಿದೆ ಅಲ್ಲ, ನಂಗೆ ಇಷ್ಟ ಆಯಿತು. ಇದು ಫುಲ್ಲು ಶೈನಿಂಗ್ ಶೈನಿಂಗ್ ಥರ ಇದೆ. ಇದ್ರ ಜೊತೆಗೆ ಕೆಳಗೆ ಗಣಪತಿಗೋ ಅಥವಾ ಸಾಯಿಬಾಬಾ ಒಂದು ಹಾರ ಇರಲಿ ಈ ಥರದ್ದು ರೆಡಿ ಅಂತ ತೊಗೊಂಬಂದಿದ್ದೀನಿ. ಅದು ಏನಕ್ಕಾದ್ರೂ ಹಬ್ಬಕ್ಕೆಲ್ಲ ಯೂಸ್ ಮಾಡೋಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು ಮಕ್ಕಳಿಗೆ ಅಯ್ಯೋ ಮ್ಯಾಚಿಂಗ್ ರಿಬ್ಬನ್ಸು ಎಲ್ಲ ಮ್ಯಾಚಿಂಗ್ ಹುಡ್ಕೊಂಡು ಹೋದೆ. ನಾನು ಹೋಗಿದ್ದಾಗ ಸಿಗಲಿಲ್ಲ. ಇವತ್ತು ಮತ್ತೆ ಬೇರೆ ಕಡೆ ಹೋಗಬೇಕು. ಇದು ಈ ಥರ ಸ್ಯಾರಿಗೆ ಅವ್ರಿಗೆ ಮಕ್ಕಳಿಗಿಬ್ಬರಿಗೂ ಈ ಥರದ್ದು ಕಲರ್ ಸ್ಟಿಕ್ಕರ್ ತಂದಿದ್ದೀನಿ. ನನಗೆ ಈ ಥರ ನಾರ್ಮಲ್ ಇದೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಅಗೇನ್ ಅವರಿಬ್ಬರಿಗೂ ರಿಬ್ಬನ್ಸ್ದೊಂದು ಪ್ಯಾಕ್ ತೊಗೊಂಡು, ಈ ಹೆಣ್ಮಕ್ಳು ಇದ್ರೇ ಮನೇಲಿ ನೋಡಿ ಹಿಂಗೆ. ನಾನು ಸ್ಯಾರಿಗಳ್ನೆಲ್ಲ ಇಷ್ಟು ತಗೋತಿದ್ದೀನಲ್ಲ ಇತ್ತೀಚೆಗೆ, ಮುಂಚೆ ಇಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಇವಾಗ ನನಗೆ ಇಬ್ಬರು ಹೆಣ್ಮಕ್ಳೆಲ್ಲ ವೇಸ್ಟ್ ಆಗಲ್ವಲ್ಲ, ಯಾವಾಗ ತೊಗೊಂಡ್ರು ಮಕ್ಳಿಗಾದರೂ ಯೂಸ್ ಆಗುತ್ತೆ ಅನ್ನೋ ಒಂದು ಇದಕ್ಕೆ ನಾನು ತೊಗೊತೀನಿ. ಈ ಥರ ಕ್ಲಿಪ್ಸು ಒಂದೆರಡು ಕ್ಲಿಪ್ಸು ತೊಗೊಂಡೆ. ಇಲ್ಲೊಂದು ಹಾಕೊಂಡಿದ್ದೀನಿ ಆಲ್ರೆಡಿ. ಏನು ಅಂದರೆ ಹಿಂಗೆಲ್ಲಾದರೂ ಹಿಂಗೆ ಕೂತಿತ್ತಕ್ಕೆ ಹಿಂಗೆ ಮಲ್ಕೊಂಡಿತ್ತಕ್ಕೆ ಪಟ್ ಅಂತ ಒಡೆದೋಗ್ತವೆ. ಸೊ ಚೆನ್ನಾಗಿರೋದು ಇರಲಿ ಅಂದ್ಬಿಟ್ಟು ಒಂದು 50 ರುಪೀದು ಒಂದೊಂದು ಒಂದು 3 ತೊಗೊಬಂದಿದ್ದೀನಿ. ಎಷ್ಟು ದಿನ ಇರುತ್ತೋ ಅದು ಗೊತ್ತಿಲ್ಲ.
ಸೊ ಇದಿಷ್ಟು. ಇದ್ರ ಜೊತೆಗೆ ಇವಾಗ ಇನ್ನೂ ಹೋಗೋದಿದೆ. ಇನ್ನೂ ಅರಿಶಿನ ಕುಂಕುಮದ್ದು ರೆಡಿ ಬರೋ ಸ್ಯಾಚೆಟ್ ಥರ ಬರುತ್ತಲ್ಲ, ಅದನ್ನು ತರೋದು, ಅಥವಾ ಅರಿಶಿನ ಕುಂಕುಮದ್ದು, ಆಮೇಲೆ ತೆಂಗಿನಕಾಯಿ ಇನ್ನೂ ಕೆಲವು ಇನ್ನೂ ಇದೆ ಬೇಜಾನ್ ತರೋದು. ನೋಡೋಣ, ಇವಾಗ ಹೋಗೋಣ. ಇವಾಗ ಹೋಗಿ ಇನ್ನೊಂದಷ್ಟು ಶಾಪ್ ಮಾಡ್ಕೊಂಬರ್ತೀನಿ. Stay tune. ಹೋಗಿ ಸ್ಯಾರಿಗಳ್ನ ಇಸ್ಕೊಂಬಂದೆ, ಸಾಕಾಯಿತು ಈ ಮೆಟ್ಲು ಹತ್ತಿ ಇಳಿದು. ನೋಡ್ಬೋದು ಇಲ್ಲಿ ಈ ಸ್ಯಾರಿಗೆ. ಸೊ ಇಸ್ಕೊಂಬಂದಿದ್ದೀನಿ ಸ್ಯಾರಿ. ಇವಾಗ ಸ್ಯಾರಿಗಳ್ನ ಇವತ್ತೇ ಪ್ಲೇಟ್ಸ್ ಮಾಡಿ ಇಟ್ಟರೆ ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಮಾರ್ನಿಂಗ್ ಅಷ್ಟೊತ್ತಿಗೆ ಬ್ರಹ್ಮಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಸೀರೆ ಉಟ್ಕೊಳ್ಳೋಕ್ಕೆಲ್ಲ ಆಗಲ್ಲ. ಲಾಸ್ಟ್ ಟೈಮ್ ನೋಡ್ಬಿಟ್ಟಿದ್ದೀನಿ, ಟೈಮ್ ಶಾರ್ಟೇಜ್ ಇರುತ್ತೆ. ಸೊ ಬೆಟರ್ ನಾನು ಪ್ಲೇಟ್ಸು ಪಿನ್ಸ್ ಎಲ್ಲ ಮಾಡಿ ರೆಡಿ ಟು ವೇರ್ ಅನ್ನೋ ಥರ ರೆಡಿ ಮಾಡಿ ಸ್ಯಾರಿನ ಇಟ್ಕೋತೀನಿ. ಹಂಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನೊಂದು ಕೆಲಸ ಮಾಡ್ಕೋತೀನಿ. ಇವರಿಬ್ಬರು ನೋಡ್ಬೋದು, ಇವರಿಬ್ಬರೂ ಕರ್ಕೊಂಡು ನಾನು ಹೋಗಿದ್ದೆ. ಅವಳು ಗಾಡೀಲಿ ಇನ್ನೂ ನಿಂತ್ಕೊಳಕ್ಕೆ ಬರೋಲ್ಲ ಸುರಕ್ಷಂಗೆ. ಸೊ ಎತ್ಕೊಂಡೇ ಹೋಗಬೇಕು. ಅವಳನ್ನ ಎತ್ಕೊಂಡು ಇವಳನ್ನ ನಡೆಸ್ಕೊಂಡು ಹೋಗಿ ಫೈನಲಿ ತಗೊಂಬಂದೆ. ನೋಡಿ, ಸ್ವೆಟ್ಟಿಂಗ್ ಎಷ್ಟು ಆಗ್ತಾ ಇದೆ. ಮಳೆ ಬರ್ತಾಯಿದೆ ಹೊರಗೆ, ಮೀನ್ಸ್ ಆ ಥರ ಇದೆ. ಬಂದು ಸ್ಟಾಪ್ ಆಗಿರೋದು ಅಂದರೂ ಸ್ವೆಟ್ಟಿಂಗ್ ಅಂದರೆ. ಸೊ ಓಕೆ, ಬ್ಲಾಗ್ ಏನು ಮಾಡ್ತಿದ್ದೀರಾ ನೀವಿಬ್ಬರು?
ಮಮ್ಮ, ಇದು ಒಳಗೆ ಬಿದ್ದೋಯ್ತು ಇಲ್ಲಿ ಇದು.
ಹಾಂ. ಸೋಫಾ ಎಷ್ಟು ಅದ್ರ ಮೇಲೆ ಬೆಡ್ಶೀಟ್ ಹಾಕಿದ್ರೂ ಗಲೀಜು ಮಾಡ್ತೀರಲ್ಲ ನೀವಿಬ್ಬರು. ಬರೀ ಗಲೀಜು ಮಾಡೋದೇ ಇವರಿಬ್ಬರು ಮನೇನ. ಎಷ್ಟು ಈ ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ, ಆ ಕಡೆಯಿಂದ ಹಂಗೆ ಅಳ್ಕೊಂಡು. ನೋಡು ನೋಡು ಭವಿಷ್ಯ, ಎತ್ತು ಅದನ್ನು ಡಸ್ಟ್ಬಿನ್ಗೆ ಹಾಕಬೇಕು. ಎತ್ತು, ಮಮ್ಮ ಹೊಡಿಯುತ್ತಿಲ್ಲ ಅಂದರೆ ಎತ್ತು. Get up, get down, get down. Ma'am ಕರಿತೀನಿ ಇರು. ಮತ್ತು ಗೆಟ್ ಡೌನ್, ಎತ್ಕೋ, ಡಸ್ಟ್ಬಿನ್ಗೆ ಹಾಕು. ಗುಡ್ ಮ್ಯಾನರ್ಸ್ ಏನು ಹೇಳು, ಡಸ್ಟ್ಬಿನ್ಗೆ ಹಾಕಬೇಕು ತಾನೇ? ಕಿಚನಲ್ಲಿ ಇದೆಯಲ್ಲ, ಹೋಗು ಅಲ್ಲಿಗೆ ಹಾಕು, ಎತ್ಕೋ. ಫ್ರೆಂಡ್ಸ್ ನೋಡಿ, ಮಕ್ಳಿಗೆ ಈ ಥರ ಡಿಸಿಪ್ಲಿನ್ ಕಲಿಸ್ಬೇಕು. ಇಲ್ಲ ಅಂದರೆ ಇವರು ಮನೇನ ಒಳ್ಳೆ ಡಸ್ಟ್ಬಿನ್ ಮಾಡ್ಕೊಂಡ್ಬಿಡ್ತಾರೆ ಹಾಲನ್ನೇ. ಹೋಗು ಕಿಚನ್ಗೆ ಹಾಕ್ಬಿಟ್ಟು ಬರೋಗು, ವಾಶ್ ಬೇಷನ್ ಹತ್ರ ಹೋಗು. ನಿಂದೇನೆ ಬೂ ಕುಡಿಯೇ, ಬೂ ಕುಡಿ. ಹೆಂಗೆ ನೋಡ್ತಾಳೆ ನೋಡಿ ಇವಳು. ಬೂ ಕುಡಿ, ಬೂ ಕುಡಿ. ನೆಕ್ಸ್ಟು ನಾನು ಹೋಗಿದ್ದು ಸಿಲ್ವರ್ ಶಾಪ್ಗೆ. ಸೊ ಕುಂಕುಮದ್ದು ನನ್ನ ಹತ್ರ ಭರಣಿಗಳು ತುಂಬ ಚಿಕ್ಕದು, ಅದು ನನ್ನ ಹತ್ರ ಇಲ್ಲ. ಊರಲ್ಲಿ ಯಾರಿಗೋ ಕೊಟ್ಟೆ ಅನಿಸುತ್ತೆ ನಾನು, ನನ್ನ ಮದುವೆ ಗಿಫ್ಟ್ ಬಂದಿದ್ದೋ ಏನೋ. ಸೊ ಇವಾಗ ನಾನು ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೀನಿ. ನಾನು ಒಂದು 50 to 65, 60, 70 ಆ ರೇಂಜ್ ಅಷ್ಟು ಗ್ರಾಮಲ್ಲಿ ಹುಡುಕ್ತಾ ಇದ್ದೆ. ಸೊ ಫೈನಲಿ ನನಗೆ ಈ ಥರ ಡಿಸೈನ್ ತುಂಬಾ ಇಷ್ಟ ಆಯಿತು, ಪ್ಲೇನ್ ಥರ. ಬಟ್ಟು ಅವರು 85, 82 ಆ ಥರನೇ ತೋರಿಸಿದ್ರು. ಮತ್ತು ನಾನು ಅಲ್ಲಿಂದ ಬೇರೆ ಶಾಪ್ಗೆ ಹೋದೆ.
ಸಿಲ್ವರ್ ಶಾಪ್ಗೆ. ಸೊ ಅಲ್ಲಿ ಹೋಗಿ ಇಲ್ಲಿ ನನಗೆ ಫೈನಲಿ ನಾನು ಅಂತ ಹುಡುಕ್ತಾ ಇದ್ದಿದ್ದಂಥ ಡಿಸೈನ್ಸು ಸಿಕ್ತು. ಸೊ ನೋಡ್ಬೋದು, ಇಲ್ಲಿ ಈ ಥರ ಎಲ್ಲ ಇತ್ತು. ಒಂದೊಂದು ಇದು 30, 35 ಆ ಥರ ಇತ್ತು. ಯೂಸ್ವಲಿ ನನ್ನ ಹಿಂದಿನ ಒಂದು ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ, ನಾನು ಈ ವರಲಕ್ಷ್ಮಿ ಪೂಜೆಗೆ ಹಿಂದೆ ಮುಂದೆ ಸೊ ಹಬ್ಬಕ್ಕೆ ಅಂತಲೇ ಗೋಲ್ಡ್ ಅಥವಾ ಸಿಲ್ವರ್ ಏನಾದರೂ ಒಂದು ತೊಗೊಂಬರ್ತಾ ಇರ್ತೀನಿ ವರ್ಷ ವರ್ಷ. ಸೊ ಈ ಸತಿ ನಾನೇನು ಮಾಡಿದೆ, ಕುಂಕುಮದ ಭರಣಿ ತೊಗೊಂಡೆ. ಸೊ ಫೈನಲಿ ನಾನು ತೊಗೊಂಡಿರೋ ಅಂಥದ್ದು ಇದೇನೆ. ಇದು ಬಂದುಬಿಟ್ಟು ನನಗೆ 62.5 ಗ್ರಾಮ್ಸ್ ಇತ್ತು. ಇವತ್ತಿನ ಪ್ರೈಸ್ ಬಂದುಬಿಟ್ಟು 85 ರುಪಿ ಇದೆ ಪ್ರೈಸು. ಪ್ಲಸ್ ಮೇಕಿಂಗ್ ಚಾರ್ಜ್ ಹಾಕಿದ್ರು, ವೇಸ್ಟೇಜ್, ಮೇಕಿಂಗು ಏನೇನೋ ಇರುತ್ತಲ್ಲ ಅವ್ರದ್ದು, ಅದೆಲ್ಲ ಆಯಿತು. ಎಷ್ಟಾಯಿತು ಪ್ರೈಸ್ ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅಲ್ಲೇ ಟೆಕ್ಸ್ಟ್ ಮಾಡಿ ಹೇಳ್ತೀನಿ. ಸೊ ನೆಕ್ಸ್ಟು ಸ್ಯಾರಿ ಮ್ಯಾಚಿಂಗು ಈ ರೀತಿ ದೇವರಿಗೆ ನಾನು ಮೇಲೆ ಹೆಂಗೋ ಡೆಕೋರೇಷನ್ ಮಾಡೋಕ್ಕೆ ಈ ರೀತಿ ಸ್ಯಾರಿ ಕಲ್ಲರೇ ತೊಗೊಂಡೆ. ನೆಕ್ಸ್ಟ್ ನೋಡ್ಬೋದು, ಒಂದು ಐದು ಥರ ಫ್ರೂಟ್ಸ್ ತೊಗೊಂಬಂದಿದ್ದೀನಿ, ಹಾಗೆ ಒಂದು ಐದು ಥರ ಫ್ಲವರ್ ತೊಗೊಂಬಂದಿದ್ದೀನಿ. ಸೊ ನಾನು ಐದೈದು ಥರ ಅಂತ ಮಾರ್ಕೆಟ್ ಫುಲ್ಲು ಹುಡುಕಿ ಹುಡುಕಿನೇ ಐದೈದು ಥರನೇ ತೊಗೊಂಬಂದೆ. ಸೊ ಹಾಗೆ ಒಂದು ಹಾರ ಕೂಡ ತೊಗೊಂಬಂದಿದ್ದೀನಿ ನಾನು, ನೋಡ್ಬೋದು. ಲಾಸ್ಟ್ ಟೈಮ್ ನಾನು ಸಿಂಗಲ್ ಪೆಟಲ್ ಪೆಟಲ್ ತೊಗೊಂಬಂದಿದ್ದೆ. ಈ ಸತಿ ಅದು 500 ರುಪಿ ಹೇಳಿದ್ರು. ಸೊ ಹಂಗಾಗಿ ನಾನು 500 ರುಪಿ ನೋಡೋಣ ಅಂತ ಹೇಳ್ಬಿಟ್ಟು ಇದೇ ತೊಗೊಂಬಂದೆ. ಇದು ಒಂಥರ ಚೆನ್ನಾಗಿತ್ತು. ನೆಕ್ಸ್ಟು ಒಂದು ಬಾಗಿಲಿ ತೋರಣ ಥರ ಅದು, ಮಾವಿನ ಸೊಪ್ಪು, ಬಾಳೆ ಗಿಡ, ತೆಂಗಿನಕಾಯಿ ಎಲ್ಲ. ಫ್ರೂಟ್ಸ್ ಅಂತೂ ಇವತ್ತು ಮಾತಾಡೋಂಗಿಲ್ಲ, ಅಷ್ಟು ಪ್ರೈಸ್ ರೇಟ್ ಆಗಿಬಿಟ್ಟಿದೆ. So one day before, one day ಅಲ್ಲ, ಇವತ್ತು ಬುಧವಾರ, ನಾಳೆ ಒಂದಿನ ಗ್ಯಾಪ್ ಇದೆ, 2 ದಿನ ಮುಂಚೆನೇ ಇಷ್ಟು ಪ್ರೈಸ್ ಇದೆ. ಸೊ ನಾಳೆ ಇನ್ನೂ ಹೋದರೆ ಇನ್ನೂ ಫ್ಲವರ್ ಬೇಕು ಅಂದರೆ ನಾನು ನಾಳೆ ಒಂದು ಸ್ವಲ್ಪ ತರೋಣ ಅಂದ್ಕೊಂಡಿದ್ದೆ. ಸೊ ನೋಡ್ಬೋದು, ಹಾಗೆಯೇ ಪಿನ್ಗಳು, ಸ್ಯಾರಿ ದೇವ್ರಿಗೆ ಉಡ್ಸೋಕೆ ಪಿನ್ಗಳು ಬೇಕು. ಹಾಗೆ ಮುಖವಾಡಕ್ಕೆ ರೆಡಿ ಮಾಡೋದಕ್ಕೆ ಫೇಸ್ಗೆ ಹೊಸದೇನೆ ನಾನು ಯಾವಾಗಲೂ ತರೋದು. ನೈಲ್ ಪಾಲಿಶು, ಹಣೆದು ಐಬ್ರೋಸ್ ಬರೆಯೋದಕ್ಕೆ ಅದು ಐಲೈನರು ಎಲ್ಲ ತೊಗೊಂಡೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿವಾಗ ಕಳಸಕ್ಕೆ ಏನೆಲ್ಲ ಹಾಕಬೇಕು ಅನ್ನೋದನ್ನು ಒಂದು ಲಿಸ್ಟ್ ಮಾಡ್ಕೊಂಡು ಅಲ್ಲೇ ನಾನು ಅವ್ರ ಹತ್ರನೇ ಕಳಸಕ್ಕೆ ಏನೇನು ಹಾಕಬೇಕು ಅನ್ನೋದನ್ನೆಲ್ಲ ಅಲ್ಲೇ ಒಂದು ಈ ಥರ ಸಪ್ರೇಟಾಗಿ ತೊಗೊಂಬಂದೆ. ಸೊ ಈ ಹಬ್ಬಕ್ಕೆ ಇದಂತೂ ಹೈ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು, ಕಮಲ ಲೋಟಸ್ ಫ್ಲವರು, ಅದನ್ನು ಕೂಡ ಎರಡು ತೊಗೊಂಬಂದೆ.
ಫುಲ್ಲು ಟಯರ್ಡ್ ನಾನು ನನ್ನ ಮಗಳು ಇಬ್ಬರು. ಇವತ್ತು ಮಾರ್ಕೆಟು, ಸಿವಿಲ್ ಶಾಪು, ಬೆಳಗ್ಗೆಯಿಂದ ಹೆಂಗೆ ಸುತ್ತಿದ್ದೀವಿ ಗೊತ್ತಾ? ಇದನ್ನಿಷ್ಟು ಹೊಂದ್ಸಿ ತಗೊಂಡು ಬರೋದಕ್ಕೆ. ಇವಳು ನೋಡ್ಬೋದು, ಫುಲ್ಲು ಸ್ವೆಟ್ಟು. ಈಗ ತಾನೇ ಜಸ್ಟ್ ಬಂದು ಮತ್ತೆ ಇವಾಗೆಲ್ಲ ತೆಗ್ದಿದ್ದು. ಸೊ ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅನ್ಕೋತೀವಿ ಅಲ್ಲ ಚಿನ್ನು? ಇಷ್ಟ ಆದರೆ ಏನು ಮಾಡಬೇಕು ಅವರು? ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಸೊ ಗೊತ್ತಲ್ಲ, ವಿಡಿಯೋನ ಇಷ್ಟ ಆಗುತ್ತೆ ಅನ್ಕೋತೀನಿ. ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಪ್ಲೀಸ್ ನೀವೇನಾದರೂ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಓಕೆ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಇವಾಗ ಇದೆಲ್ಲ ಕ್ಲೀನ್, ಸ್ವಲ್ಪ ಕೆಲಸ, ಹಬ್ಬ ಅಂದಮೇಲೆ ಗೊತ್ತಲ್ಲ, ಎಲ್ಲ ಸ್ಯಾರಿ ಪಿನ್ನೆಲ್ಲ ಮಾಡಿಡಬೇಕು. ಸೊ ಎಲ್ಲ ಇದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ, ನೆಕ್ಸ್ಟ್ ವ್ಲಾಗ್ ಮೇ ಬಿ ಹಬ್ಬದ ಪ್ರಿಪ್ರೇಷನ್ನು ಇಲ್ಲ ಹಬ್ಬದ್ದೇ ಬರುತ್ತೆ. ಸೊ ಆ ವ್ಲಾಗಲ್ಲಿ ಸಿಗ್ತೀನಿ. Until then, bye, take care.